ಈ ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿತಾನಂತೆ. ಅದೇ ರೀತಿ ಆಯಿತು ನಮ್ಮ ಅಮೆರಿಕದ ಟ್ರಂಪಣ್ಣನ ಮಾತು. ಟ್ರಂಪನ ಕೈಯಲ್ಲಿ ಅಮೆರಿಕನವರು ಅಧಿಕಾರ ಕೊಟ್ಟುಬಿಟ್ರು. ಟ್ರಂಪನ್ನ ಫೆಬ್ರವರಿಯಿಂದ ಏಪ್ರಿಲ್ವರೆಗೆ ಎಷ್ಟು ಸಲ ಜಗತ್ತಿನ ವಿವಿಧ ದೇಶಗಳಿಗೆ ಟ್ಯಾರಿಫ್ ಹಾಕಿಬಿಟ್ರು, ಎಷ್ಟು ಸಲ ರಿವರ್ಸ್ ಮಾಡಿದ್ರು ಅವರಿಗೆ ಗೊತ್ತಿಲ್ಲ. ಹಾಗಾಗಿ ಟ್ಯಾರಿಫ್ ಹಾಕ್ತಾರೆ, ಪುನಃ ರಿವರ್ಸ್ ಮಾಡ್ತಾರೆ, ಟ್ಯಾರಿಫ್ ಹಾಕ್ತಾರೆ, ರಿವರ್ಸ್ ಮಾಡ್ತಾರೆ. ಈಗ ಫೈನಲ್ ಆಗಿ ನಮ್ಮ ಭಾರತದ ಮೇಲೂ ಕೂಡ 27% ಟ್ಯಾರಿಫ್ ಹಾಕಿದ್ದಾರೆ. ಈ ಟ್ರಂಪನ್ನ ಅಧಿಕಾರಕ್ಕೆ ಬರಬೇಕಂತ ಹೇಳಿ ಭಾರತದ ಬಲಪಂಥೀಯರು ತುಂಬ ಹೋಮ ಹವನ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ರು. ಟ್ರಂಪ್ ಬಂದ ನಂತರ ಮಾಡಿದ ಮೊದಲ ಕೆಲಸ ಏನಂದರೆ, ಭಾರತದ ಇಲ್ಲೀಗಲ್ ಇಮಿಗ್ರೆಂಟ್ಸ್ ಏನಿದ್ದಾರೆ ಅವರನ್ನು 2-3 ಫ್ಲೈಟ್ಗಳಲ್ಲಿ ಕೈಕಾಲು ಕಟ್ಟಿ ತುರ್ಕಿ ಭಾರತಕ್ಕೆ ವಾಪಸ್ ಕಳಿಸಿರುವುದು. ಅದರ ನಂತರ ಈಗ ಭಾರತದ ರಫ್ತು ಉತ್ಪನ್ನಗಳ ಮೇಲೆ 27% ಟ್ಯಾರಿಫ್ ಬೇರೆ ಹಾಕಿದ್ದಾರೆ. ಸೊ ಟ್ರಂಪ್ ಬಂದ ನಂತರ ಜಗತ್ತಿನ ಷೇರು ಮಾರುಕಟ್ಟೆಗಳು ಯಾವ ರೀತಿ ನೆಗೆದು ಬಿದ್ದು ಹೋಗಿದೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಇನ್ನೊಂದೆಡೆ ಟ್ರಂಪ್ ಏನು ಮಾಡಿದ್ದಾರೆ ಅಂದರೆ, ನಾನು ಯುಕ್ರೇನ್ ಯುದ್ಧವನ್ನು ನಿಲ್ಲಿಸ್ತೀನಿ, ನಾನು ಪ್ಯಾಲೆಸ್ತೀನ್ ಯುದ್ಧವನ್ನು ನಿಲ್ಲಿಸ್ತೀನಿ ಅಂತ ಹೇಳ್ಕೊಂಡ್ಬಿಟ್ಟು ಯುಕ್ರೇನಲ್ಲಿ ಈಗ ರಷ್ಯಾ ಮೊದಲಿಗಿಂತಲೂ ಹೆಚ್ಚಾಗಿ ಆಕ್ರಮಣಶೀಲತೆಯಿಂದ ಯುಕ್ರೇನ್ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ. ಗಾಜಾದಲ್ಲೂ ಇಸ್ರೇಲ್ ಪುನಃ ತನ್ನ ದೌರ್ಜನ್ಯವನ್ನು ಪ್ರಾರಂಭಿಸಿಯಾಗಿದೆ. ಇದು ಟ್ರಂಪ್ ಬಂದ ನಂತರ ಆದಂತಹ ಬೆಳವಣಿಗೆಗಳು. ಇವೆಲ್ಲಕ್ಕಿಂತ ಹೆಚ್ಚಾಗಿ ಟ್ರಂಪಿಗೆ ಓಟ್ ಆಗಿದಂಥ ಈ ಬಿಳಿ ಜನಾಂಗೀಯವಾದಿಗಳೇನಿದ್ದಾರೆ ನೋಡಿ, ಇವನು ಬೇರೊಂದು ಕೆಲಸ ಮಾಡಿದ್ದಾನೆ. ಅಲ್ಲಿ ಬಂದ ನಂತರ ಈ ಫೆಡ್ರಲ್ ಎಕ್ಸ್ಪೆನ್ಸಸನ್ನು, ಫೆಡ್ರಲ್ ಕಾಸ್ಟ್ ಕಟ್ಟಿಂಗ್ ಮಾಡಬೇಕಂತ ಹೇಳ್ಕೊಂಡು ಈ ಬಿಳಿಯರ ಹಲವಾರು ಬಿಳಿಯರ ಫೆಡ್ರಲ್ ನೌಕರಿಯನ್ನೇ ತೆಗೆದುಬಿಟ್ಟಿದ್ದಾನೆ. ಪಾಪ ಅವ್ರಿಗೀಗ ಜಾಬ್ ಇಲ್ಲದೆ ಅಲೆದಾಡ್ತಿದ್ದಾರೆ. ಸೊ ಭಾರತದಲ್ಲಾಗಲಿ, ಅಮೇರಿಕಾದಲ್ಲಾಗಲಿ, ಇಸ್ರೇಲಲ್ಲಾಗಲಿ, ಅರ್ಜೆಂಟೀನಾ, ಇಟಲಿ ಎಲ್ಲೂ ಬೇಕಾದ್ರಾಗಲಿ ಈ ಬಲಪಂಥೀಯರ ಹಣೆಬರನೇ ಇದೇ ರೀತಿ. ಇವರನ್ನು ಎಲ್ಲೆಲ್ಲ ಜನರು ಅಧಿಕಾರಕ್ಕೆ ತಂದಿದ್ದಾರೆ ಅಲ್ಲೆಲ್ಲ ಜನರಿಗೆ ತೊಂದರೆ, ತಾಪತ್ರೆ, ಕಟ್ಟಿಟ್ಟ ಬುತ್ತಿ. ಭಾರತದಲ್ಲಿ ನೋಡಿ ಏನೆಲ್ಲ ಮಾಡಿಬಿಟ್ರು ಅಂತ. ಅಚ್ಚೇ ದಿನ್ ಲಾಯ್ ಅಂತ ಹೇಳ್ಕೊಂಡು ಇವರು ಬಂದ ನಂತರ ನೋಟ್ ಬ್ಯಾನ್ ಮಾಡಿದರು. ಅದರ ನಂತರ CAA NRC ಗಲಾಟೆ, ಕೋವಿಡ್ ಟೈಮಲ್ಲಿ ಬೇಕಾಬಿಟ್ಟಿ ಲಾಕ್ಡೌನು, ಅದರ ನಂತರ ಅವೈಜ್ಞಾನಿಕವಾಗಿ GST ಲಾಗು ಮಾಡಿಬಿಟ್ರು. ಅದರ ನಂತರ ರೈತರ ಮಸೂದೆಯನ್ನು ತಂದು ಅದನ್ನು ಕೂಡ ರಿವರ್ಸ್ ಮಾಡಿದರು. ಈಗ ಬಂದುಬಿಟ್ಟು ವಕ್ಫ್ ಕಾಯ್ದೆಯನ್ನು ತಂದು ಭಾರತದ ಹಲವೆಡೆ ಪ್ರತಿಭಟನೆಗಳು ನಡೀತವೆ. ಸೊ ಇವರು ಏನು ಮಾಡಬೇಕು, ಏನು ಮಾಡ್ತಿದ್ದಾರೆ ಅಂತ ಇವರಿಗೆ ಯಾವ ಐಡಿಯಾನೇ ಇಲ್ಲ. ಸೊ ಜಗತ್ತಿನ ಯಾವುದೇ ಬಲಪಂಥೀಯ ಸರ್ಕಾರ ಎಲ್ಲೂ ಬೇಕಾದರೂ ಆಡಳಿತ ನಡೆಸಲಿ, ಇವರ ಹಿಂದಿನ ಇತಿಹಾಸ, ಈಗಿನ ಇತಿಹಾಸ ಎಲ್ಲೂ ನೋಡಿದ್ರು ಜನರಿಗೆ ತೊಂದರೆ ಕೊಟ್ಟಿರುವುದಲ್ಲದೆ ಇವರಿಂದ ಬೇರೆ ಏನೂ ಆಗ್ತಾ ಇಲ್ಲ. ಯಾಕೆಂದರೆ ಅಧಿಕಾರ, ಆಡಳಿತ ಇವರಿಗೆ ಹೇಳಿ ಮಾಡಿಸಿದ ವಸ್ತು ಅಲ್ಲ. ಇವರು ಬೇಸಿಕಲಿ ಇನ್ನೊಂದು ಧರ್ಮ, ಜಾತಿ, ಪಂಗಡ, ಜನಾಂಗ, ಭಾಷೆಯ ಮೇಲೆ ದ್ವೇಷವನ್ನೇ ತಮ್ಮ ಬಂಡವಾಳನ್ನಾಗಿಸಿ ಅತಿರಾಷ್ಟ್ರೀಯವಾದ, ಜಿಂಗೋ ನ್ಯಾಷನಲಿಸಮ್, ಧಾರ್ಮಿಕ ಉನ್ಮಾದವನ್ನೆಲ್ಲ ಜನರ ಮಧ್ಯೆ ಬಿತ್ತಿ ಜನರನ್ನು ವಿಭಜಿಸಿ ಅಧಿಕಾರಕ್ಕೆ ಬರುವಂತಹ ಜನರು. ಇವರು ಅಧಿಕಾರಕ್ಕೆ ಬರುವ ಮೊದಲು ನಾವು ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತೆಲ್ಲ ಪ್ರಾಯೋಗಿಕವಲ್ಲದಂತಹ ಹಲವಾರು ಭರವಸೆಗಳನ್ನು ನೀಡ್ತಾರೆ. ಅಧಿಕಾರಕ್ಕೆ ಬಂದ ನಂತರ ಇಂತಹ ಈ ಕೈಲಾಗದ ಭರವಸೆಗಳನ್ನು ಈಡೇರಿಸ ಹೋಗಿ ಇಡೀ ರಾಷ್ಟ್ರದ, ಜಗತ್ತಿನ ಆರ್ಥಿಕ, ಸಾಮಾಜಿಕ ಸ್ಥಿತಿಗತಿಯನ್ನು ಇವರು ಬದಲಾಯಿಸಿಬಿಡ್ತಾರೆ. ಸೊ ಇವರ ಚರಿತ್ರೆಯನ್ನು ಎಲ್ಲಿ ತೆಗೆದು ನೋಡಿದ್ರು ಈ ಬಲಪಂಥೀಯರಂದರೆ ಇದೇ ರೀತಿ. ಇವರ ಬಾಯಿ ಬಡ್ಕೋತನ, ಇವರ ದೊಡ್ಡ ದೊಡ್ಡ ಮಾತುಗಳೇನಿದೆ ಅದು ಪ್ರಾಕ್ಟಿಕಲ್ ಆಗಿ ಆಡಳಿತಾತ್ಮಕ ನಿರ್ಧಾರಗಳ ರೂಪ ತಳೆದಾಗ ಅದು ಜನರಿಗೆ ದೊಡ್ಡ ಒಂದು ಸಮಸ್ಯೆಯಾಗಿ ಮಾರ್ಪಾಡಾಗುತ್ತೆ. ನೀವು ಭಾರತ ಇರಲಿ, ಅಮೆರಿಕ ಇರಲಿ, ಇಟಲಿ ಇರಲಿ, ಅರ್ಜೆಂಟೀನಾ ಇರಲಿ, ಇಸ್ರಾಯೇಲ್ ಇರಲಿ, ಎಲ್ಲಿ ನೋಡಿದ್ರು ಬಲಪಂಥೀಯರು ಎಲ್ಲೆಲ್ಲ ಅಧಿಕಾರಕ್ಕೆ ಬಂದಿದ್ದಾರೋ ಅಲ್ಲೆಲ್ಲ ಶಾಂತಿ, ಸಮಾಧಾನ ಎಂಬುದು ಒಂದು ಮರೀಚಿಕೆಯ ವಿಷಯ. ಸೊ ಟ್ರಂಪ್ನ ವಿಷಯದಲ್ಲಾಗಲಿ ಅಥವಾ ಇನ್ಯಾವುದೇ ಬಲಪಂಥೀಯ ನಾಯಕರಲ್ಲಾಗಲಿ, ನೀವು ಎಲ್ಲೂ ಬೇಕಾದರೂ ನೋಡಿ, ಇದೇ ಅವಸ್ಥೆ ಎಲ್ಲ ಕಡೆ. ಸೊ ಯಾಕೆ ಈಗ ಆಗ್ತಾ ಇದೆ? ಯಾಕೆಂದರೆ ಆಡಳಿತ ನಡೆಸೋದು ಗೊತ್ತಿಲ್ಲ. ಜೀವಮಾನವಿಡೀ ದ್ವೇಷ, ಅಸೂಯೆ ಕಾರ್ಕೊಂಡು ಇನ್ನೊಂದು ಜನಾಂಗವನ್ನು, ಇನ್ನೊಂದು ಧರ್ಮವನ್ನು, ಇನ್ನೊಂದು ಜಾತಿಯನ್ನು, ಇನ್ನೊಂದು ಪಂಗಡ, ಭಾಷೆಯನ್ನು ದ್ವೇಷಿಸ್ಕೊಂಡು ಬೆಳೆದವರಿಗೆ ಕೋಮು ಗಲಭೆಗಳನ್ನು ಮಾಡಿಸಿಕೊಂಡು ಬೆಳೆದವರಿಗೆ, ಗೂಂಡಾಗಿರಿಯನ್ನು ಮಾಡಿಕೊಂಡು ಬೆಳೆದವರಿಗೆ, ಅವರ ಕೈಯಲ್ಲಿ ನೀವು ಅಧಿಕಾರವನ್ನು ಕೊಟ್ಟರೆ ಅವ್ರು ಏನು ತಾನೇ ಮಾಡಿ, ಅವ್ರು ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಗೊತ್ತಿಲ್ಲ. ನೀವು ಅವ್ರ ಹತ್ರ ಹೋಗಿ ನೀವು ಅಚ್ಚೇ ದಿನ ಎಲ್ಲಿದೆ ಅಂತ ಕೇಳಿದ್ರೆ ಅವ್ರೇನು ಮಾಡೋಕ್ಕಾಗುತ್ತೆ? ಅವರು ಹೇಳಿದ್ದನ್ನು ನಂಬಿಕೊಂಡು ನೀವು ಅವರ ಬಗ್ಗೆ ಕ್ಲಿಯರಾಗಿ ರಿಸರ್ಚ್ ಮಾಡದೆ ಅವ್ರಿಗೆ ಓಟ್ ಹಾಕಿದ್ದೀರಾ. ಈಗ ಬಂದುಬಿಟ್ಟು ನಮಗೆ ನೌಕರಿ ಇಲ್ಲ, ಆರ್ಥಿಕ ಪರಿಸ್ಥಿತಿ ಅಧೋಗತಿಗೆ ಮುಟ್ಟಿದಂತ ಹೆದೆಪಡಿಸ್ಕೊಂಡ್ರೆ ಏನೂ ಪ್ರಯೋಜನ ಆಗಲ್ಲ. ಅಮೆರಿಕದಲ್ಲಿ 5 ತಿಂಗಳ ಮುಂಚೆ ಟ್ರಂಪಿಗೆ ಚುನಾವಣೆಯಲ್ಲಿ ಓಟ್ ಹಾಕಿದವರು ಈಗ ಪಶ್ಚಾತ್ತಾಪ ಪಡ್ತಿದ್ದಾರೆ. ಗತಿಸಿ ಹೋದ ಮೇಲೆ ಚಿಂತಿಸಿ ಫಲವಿಲ್ಲ ಅಂತ ಹೇಳ್ತಾರೆ. ಸೊ ನಾವು ವಿಷಯವನ್ನು ಅರಿಯದೆ, ಅರ್ಥೈಸದೆ, ತಾತ್ಕಾಲಿಕ ಭಾವನೆಗಳ ಮೇಲೆ, ದ್ವೇಷ ಅಸೂಯೆಯ ಮೇಲೆ, ಅತಿರಾಷ್ಟ್ರವಾದ ಮತ್ತು ಧಾರ್ಮಿಕ ಉನ್ಮಾದತೆಯ ಮೇಲೆ ಮತ ಹಾಕಿದರೆ ಅದರ ಎಲ್ಲ ನಕಾರಾತ್ಮಕ ಪರಿಣಾಮಗಳು ನಾವೇ ಅನುಭವಿಸಬೇಕಾಗುತ್ತೆ ಎಂಬುದನ್ನು ಈ ಬಲಪಂಥೀಯರ ಚರಿತ್ರೆಯನ್ನು ಓದಿದರೆ ನಿಮಗೆ ಗೊತ್ತಾಗುತ್ತೆ.